ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ, ಏ ಬಾರಮ್ಮಣಿ ಇಲ್ಲಿ, ಬಾರೆ ಇಲ್ಲಿ. ಏನ್ ಪುಟ್ರಂಗಜ್ಜಿ, ಇವತ್ತು ಇಲ್ಗಾನ ಹುಡಿಕೆ ಬಂದಿದ್ಯಾ? ಏನ್ ಸಮಾಚಾರ? ಇಲ್ಲ ಅನ್ ನೋಡಿ ಪ್ರಮೀಳಮ್ಮ, ನಮ್ಮ ಮನೆ ಬಾಗಿಲಿಗೆ ಯಾತನೋ ಚೀಟಿ ಅಂಟಾಕದೆ ಒಯ್ಬಿಟ್ಟವ್ರೆ. ನಾವು ಯಾರು ಇರ್ಲಿಲ್ಲ ಮಂತಾಗಿ. ಅವಾಗ ಬಂದು ಯಾತ ಚೀಟಿ ಬರ್ದು ಅಂಟಾಕಿ ಅದ್ರ ಮೇಲೆ ಯಾತ ನಂಬರ್ ಬೇರೆ ಬರ್ದವ್ರ ಕಣೆ ಅಮ್ಮಣಿ. ಹ್ಞೂ, ಯಾತ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಸುಶೀಲಮ್ಮನ್ ಕರೆದು ಕೇಳಿದ್ಕೆ ಅತ್ತೆ ಅದ್ರ ಮೇಲೆ ಜಾತಿ ಸಮೀಕ್ಷೆ ಅಂತ ಬರ್ದೇವ್ರಿ ಅಂತ ಹೇಳ್ತೈತಿ. ಏನೋ ಗೊತ್ತಾಗಲ್ಲಮ್ಮ, ಒಂದು ಗೊತ್ತಾಗಲ್ಲ. ನಿಮ್ಮಂತಗೂ ಅಂಟಾಕ್ಯವ್ರೆ? ಇಲ್ಲ ಅನ್ನೋಡಜ್ಜಿ, ನಮ್ಮಂತಗೂ ಅಂಟಾಕ್ಯವ್ರೆ. ಹ್ಞೂ, ನೋಡು, ಅವ್ರು ಯಾರು ಇಲ್ದಾಗ ಬಂದು ಅಂಟಾಕದೆ ಹೋಗ್ತಾರಲ್ಲ, ಏನು ಎತ್ತ ಅಂಬುದು ಏನು ಗೊತ್ತಿಲ್ಲ. ಹಾ, ಯಾರು ಅಂಟಾಕಿದ್ದರು? ಏ, ಹೋಗ್ ಪುಟ್ರಂಗಜ್ಜಿ ಆತ, ಏನೇನೋ ಮಾಡೋದೆ ಹೋಗ್ತಾರೆ. ನಾವಿದ್ದಾಗ ಬಂದು ಹೇಳಿ ಅಂಟಾಕ್ ಹೋದ್ರೆ ಅದೊಂಥರ, ಇಲ್ದಾಗ ಬಂದು ಅಂಟಾಕ್ ಹೋದ್ರೆ ಏನಮ್ಮ ಮಾಡೋದು? ಓಹೋ, ಮದರ್ ಇಂಡಿಯಾನು ಪ್ರಮೀಳನು ಏನೋ ಡೀಪ್ ಡಿಸ್ಕಷನ್ ಮಾಡ್ತಾ ಇದಾರಲ್ಲ, ಹೋಗಂತಡಿ, ಅದೇನು ಮಾತಾಡ್ತಾ ಇದಾರೆ ಕೇಳೋಣ. ಮಮ್ಮಿ, ಏ ಮಮ್ಮಿ, ಏನೋ ಡೀಪ್ ಡಿಸ್ಕಷನ್ ಮಾಡ್ತಾ ಇದ್ದೀರಾ? ಬಂದೆ ತಡೀರಿ, ನನಗೂ ಸ್ವಲ್ಪ ಹೇಳಿ ಬಿಂತ್ರಿ. ಯಾ ಪುಟ್ರಂಗಜ್ಜಿ, ನಿಮ್ಮ ಸೀನಣ್ಣ ಬಂತು, ನಾನು ಹೋಗ್ತೀನಮ್ಮ. ನಿನ್ನ ಜೊತೆಗೆ ನಿಂತ್ಕೊಂಡು ಮಾತಾಡ್ತಿರೋದು ನೋಡಿರೆ ಅವಣ್ಣ ಬೈತೈತೆ ನನ್ನ. ಹೋಗ್ತೀನಿ ನಾನು, ಇಬ್ರು ಮಾತಾಡ್ಕೊಳ್ರಿ. ಅಲ್ಲ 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 ಅಲ್ಲ, ಅಮ್ಮಣ್ಣಿ ಪ್ರಮೀಳಮ್ಮ, ನಾನೇನು ಅನ್ಕೊಂಡಿದ್ದೆ ಕಣೆ ನಿನ್ನ, ನೀನು ಶೆನ್ ಬಿತ್ರಿ ನೀನು. ಹಾಂ, ನಮ್ಮ ಹುಡುಗ ನಿನ್ನ ಯಾಕೆ ಬೈತಾನೆ? ಹಾಂ, ಅದು ಹೆಂಗೆ ಬೈತಾನೆ ಹೇಳು. ನೋಡ್ತೀನಿ ನಾನು ಒಂದ್ರ ಒಟ್ಟು ಅದು ಹೆಂಗೆ ಬೈತಾನೆ ಅಂತಾನ. ಎಲ್ಗೂ ಹೋಗ್ಬೇಡ, ನಿಂತ್ಕಳೆ ಸುಮ್ಮನಿಲ್ಲಿ, ಬೈತಾನಂತ ಬೈತಾನೆ. My dear sweet mummy, what you discuss with Pramila? Huh? Anything else? If you any serious, please share with me. Mummy, I will solve this problem. I will try to solve your problem. ಏ Pramila, please tell me, ma. Huh? What's happening? Any serious issue is in our village? Tell me. Hello, mummy. I'm asking you, mummy. Why you, what you call, ಹಿಂಗೆ ಒಳ್ಳೆ ಗರ ಬಡ್ದರಂಗೆ ನಿಂತ್ಕೊಂಡಿದ್ಯ? Please tell me. ನೋಡ್ದೇನೆ, ನೋಡ್ದೇನೆ ಪ್ರಮೀಳಮ್ಮ, ಇವನು ಮಾತ ಯಾತ್ಯಾತೋ ಅರ್ಥ ಆಗದಂಗೆ ಮಾತಾಡ್ತಾನೆ. ಹ್ಞೂ, ಯಾವೊಳಗೆ ಅರ್ಥ ಆಕೈತಿ ಇವ್ನು ಮಾತಾಡೋದು? ತೆಲುಗ್ನಾಗ ಮಾತಾಡ್ತಾನೋ, ಇಂಗ್ಲೀಷ್ನಾಗ ಮಾತಾಡ್ತಾನೋ, ಹಿಂದಿಯಾಗ ಮಾತಾಡ್ತಾನೋ. ಇವಾಗಲೇ ಅಲ್ಲ ಕಣೆ ಅಮ್ಮಣ್ಣಿ, ರಾತ್ರಿ ಹೊತ್ತು ನಾವು ಮನೆ ಕೇಳೋಗ್ಲ ಅಷ್ಟೇ, ಯಾತತ್ತ ಬಡ್ಕೊಂತಿರ್ತಾನೆ. ಕೇಳೆ ಅಮ್ಮಯ್ಯ, ಅದೇನು? ಯಾ ಪುಟ್ರಂಗಜ್ಜಿ, ಆ ಸೀನಣ್ಣಯ್ಯ ಇಂಗ್ಲೀಷ್ನಾಗ ಮಾತಾಡ್ತಾ ಐತಿ. ಹ್ಞೂ, ಏನಾಗೈತೆ ನಮ್ಮೂರಾಗೆ, ಯಾಕೆ ನೀವಿಬ್ರು ಹಿಂಗ್ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರಾ, ಏನ್ ಹೇಳ್ರಿ ಅಂತ ಕೇಳ್ತಿರೋದು. ಏನಾಗೈತಿ ಹೇಳು. ಅದೇ ಕಣೆ ಪುಟ್ರಂಗಜ್ಜಿ, ಬಾಗಿಲ ಮೇಲೆ ಆತ ಸೀಟಿ ಅಂಟಾಕ್ಯವ್ರೆ ಅಂತಿದ್ದಲ್ಲ, ಕೇಳು ಕೇಳು, ಏನಾಗೈತಿ, ಯಾಕೆ ಅಂಟಾಕ್ಯವ್ರೆ ಅಂತಾನ ಸೀನಣ್ಣ ಹಿಂಗ್ ಕೇಳು ಹೇಳ್ತೈತ ಅಣ್ಣಯ್ಯ.
ಅಲ್ಲ ಕಣ್ಲ ಸೀನಾ, ನಮ್ಮನೆ ಬಾಗಿಲು ಮ್ಯಾಕೆ ಯಾತೋ ಈಟಾಗಲ ಚೀಟಿ ಅಂಟಾಕಿ ಏನೋ ನಂಬರ್ ಬರ್ದೋ ಕಳ್ಳ. ನೀನೇನ ಇದ್ದೇನಲ್ಲ ಅವ್ರು ಬಂದು ಅಂಟಾಕ್ದಾಗ? ಆ? ಯಾಕಲ್ಲ ಈ ಪ್ರಮೀಳಮ್ಮರ ಮನೆಗೂ ಅಂಟಾಕ್ಯವ್ರಂತೆ, ನಮ್ಮನೆಗೂ ಅಂಟಾಕ್ಯವ್ರೆ. ಆ ಸವಿತಾ ಮನ ಹಂಗಂತಿದ್ಲು, ಎಲ್ಲರ ಮನೆ ಬಾಗಿಲು ಮೇಲೂ ಅಂಟಾಕದೆ ಒಯ್ಯವ್ರಂತಿ. ಅದೇನೋ ನಂಬರ್ ಬರ್ದು, ಜಾತಿನ ಪಾತಿನ ಗಣತಿ ಅಂತ ಏನೋ ಬರ್ದು ಅಂಟಾಕೋಯವ್ರಂತೆ. ನಿನ್ಗೇನ ಗೊತ್ತೇನಲ್ಲ ಪಾಪ, ಯಾಕೆ ಅಂಟಾಕ್ಯವ್ರೆ ಅಂತಾನೆ? ಓಹೋ, ಇದೇ ವಿಷಯ. ನೀವಿಬ್ಬರು ಇದನ್ನ ಮಾತಾಡ್ತಿದ್ದೀರಾ? ಮಮ್ಮಿ, ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳು. ನಮ್ಮ ಗೌರ್ಮೆಂಟ್ನವರು ಈಗ ಅದೇ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಮಾಡ್ತಾ ಇದ್ದಾರೆ. ಹಾಂ, ನಿಮ್ಮ ಮನೆಗೆ ಎಷ್ಟು ಜನ ಓದಿರೋರ ಇದ್ದಾರೆ, ಎಷ್ಟು ಜನ ಬರ್ದಿರೋರ ಇದ್ದಾರೆ, ನಿಮ್ಮ ಮನೆ ಆದಾಯ ಎಷ್ಟು, ಹಾಂ, ನಿಮ್ದು ಯಾವ ಜಾತಿ, ಯಾವ ಧರ್ಮ, ಇವನ್ನೆಲ್ಲನ ಸರ್ಕಾರ ಕಲೆಕ್ಟ್ ಮಾಡ್ತಾ ಐತೆ ಮಮ್ಮಿ. ಹಾಂ, ಎಲ್ಲ ಮಾಹಿತಿನ ತಾಂಬ್ತಾ ಐತಿ. ಅದಕ್ಕೆ ಈ ಸ್ಕೂಲ್ ಮೇಷ್ಟ್ರುಗಳಿಲ್ವೇ, ಸ್ಕೂಲ್ ಮೇಷ್ಟ್ರುಗಳನ್ನ ಬಿಟ್ಟುಬಿಟ್ಟು ಎಲ್ಲ ಸಮೀಕ್ಷೆ ಮಾಡಿಸ್ತಾ ಇದ್ದಾರೆ ಸರ್ಕಾರದವರು. ಸಿದ್ದರಾಮಯ್ಯನ ಸರ್ಕಾರ ಇದೆ ನಮ್ಮ, ಇವರೆಲ್ಲ ಸೇರ್ಕೊಂಡು ಇವನ್ ಮಾಡ್ತಿರೋದು. ಎಲ್ಲ ಮಾಹಿತಿ ತಗೊಂಬಿಟ್ಟು ಇವ್ರನ್ನೆಲ್ಲ ಏನು ಈ ಜಾತಿ, ಸಮುದಾಯ, ಧರ್ಮದವರು, ಹಿಂದುಳಿದ ವರ್ಗಗಳು ಇವೆಲ್ಲ ಇದಾವಲ್ಲ, ಯಾರೆಲ್ಲ ಬಡವರು ಬಗ್ಗರ ಇದಾರಲ್ಲ, ಅವ್ರನ್ನೆಲ್ಲನ ಉದ್ಧಾರ ಮಾಡ್ತೀವಿ, ಅವ್ರ ಕಲ್ಯಾಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಹಿತಿ ತಗೊಂತಾ ಇದಾರೆ ಕಣಮ್ಮ. ಅದಕ್ಕೆ ಸ್ಕೂಲ್ ಮೇಷ್ಟ್ರುಗಳು ಬಂದು ಈ ಬದುಕು ಮಾಡ್ಯಾವ್ರಿ. ಸ್ಟಿಕ್ಕರ್ಗಳನ್ನೆಲ್ಲ ಅಂಟಾಕಿರೋದು ಸ್ಕೂಲ್ ಮೇಷ್ಟ್ರುಗಳು. ಹಂಗಾರೆ ಹಂಗೇನು ಸೋರ್ ಕಣ ಪಾಪ, ನನಗೆ ಹಂಗೇನೋ ಭಯವಾದಂಗಾಗಿತ್ತು. ಯಾರೇನು ಅಂಟಾಕೋದ್ರು ಈ ಕಾಲದಾಗ ಯಾರನ್ನೂ ನಂಬಕ್ಕಾಗಲ್ಲ ಕಣ ಪಾಪ. ಲೇ ಲೇ ಸೀನಪ್ಪ, ಇದೆಂತ ಹಿಂಗಾಗಿ ಬಿಡ್ತು? ಆ? ಸರ್ಕಾರದವರು ಹೆಂಗ ಅಕ್ಕಿ ಕೊಡ್ತಿದ್ರು, ಈಗ ಅವನ್ನು ನಿಲ್ಲಿಸ್ತಾರಂತೆಲ್ಲೋ. ಯಾವ್ದು ರೇಷನ್ ಕಾರ್ಡ್ಗಳನ್ನೆಲ್ಲನ ಬಂದ್ ಮಾಡ್ತಾರಂತೆ, BPL ಕಾರ್ಡ್ಗಳನ್ನೆಲ್ಲ ತೆಗ್ದಾಕ್ತಾರಂತೆ. ಯಾತತ ಮಾಡ್ತಾ ಇದಾರೆ ಕಳ್ಳ. ಹ್ಞೂ, ಆ ಟಿವಿಗೆ ಏನೋ ಹೇಳ್ತಾ ಇದಾರಲ್ಲ ಅವು. ಬೋರಜ್ಜ, ಇದೇನಜ್ಜ ಹಿಂಗಂತೀಯ ನೀನು? ಹಾ, ರೇಷನ್ ಕಾರ್ಡ್ ತೆಗಿತಾರೆ? ರೇಷನ್ ಕಾರ್ಡ್ ಯಾಕಜ್ಜ ತೆಗಿತಾರೆ? ನಾವೇನು ಮಣ್ಣು ತಿಂಬನಿ ತಿರ್ಗಾ ಆಮೇಲೆ? ಹೆಂಗೋನೋ ತಲಾಕ್ 10-10 ಕೆಜಿ ಅಕ್ಕಿ ಕೊಡೋರು, ಹೆಂಗೋ ಸಿಂತಿಲ್ದಂಗೆ ಮಾಡ್ಕೊಂಡು ಉಣ್ತಿದ್ವಿ. ಈಗ ಅದನ್ನು ನಿಲ್ಲಿಸ್ಬಿಟ್ರೆ ಏನಜ್ಜ ಮಾಡೋದು? ಏಯ್, ಸುಳ್ಳು ಪಳ್ಳು ಹೇಳ್ತಿಲ್ಲ ತಾನೇ ನೀನು? ಏ ಪುಟ್ರಂಗಜ್ಜ, ಮಣ್ಣನ ತಿನ್ನು, ಕಲ್ಲನ ತಿನ್ನು. ಹಾಂ, ಒಟ್ನಾಗೆ ಟಿವಿಗೆ ಹೇಳ್ತಿದ್ರಮ್ಮ, ಇನ್ನು ಮೇಲೆ ರೇಷನ್ ಕಾರ್ಡ್ ರದ್ದು, ರೇಷನ್ ಕಾರ್ಡ್ಗೆ ಕತ್ತರಿ ಹಾಕಲು ಸರ್ಕಾರ ತೀರ್ಮಾನ ಅಂತ ಯಾತೆತ ಬಡ್ಕೊಂತಿತ್ತು ಟಿವಿಗೆ. ನನಗೆ ಅದಕ್ಕೆ ಭಯವಾದಂಗಾತು. ಇವನು ಸೀನಪ್ಪನ ಹುಡಿಕೊಂಡು ಓಡ್ ಬಂದೆ. ಲೋ ಸೀನಾ, ಏನಾಯ್ತು ಹೇಳಲ್ಲ?
ಲೇ ಪಾಪ ಸೀನಾ, ಹೇಳಪ್ಪ, ಅದು ಏನಾಗೈತಿ? ಎಲ್ಲಿ ಬಿಡಿಸಿ ಹೇಳು, ನಮ್ಗೇನು ಅರ್ಥ ಆಗಲ್ಲ. ಹಳ್ಳಿ ಜನಕ್ಕೆ ಒಂದ್ರ ಒಟ್ಟು ಬಿಡಿಸಿ ಹೇಳಿದ್ರೆ ಗೊತ್ತಾಗೋದು. ಯಾಕೆ ಟಿವಿ ಹಂಗೆ ಗಮ್ತಿರೋದು? ಬಾಗಿಲ ಮೇಲೆ ಅಂಟಾಕ್ಯವ್ರಲ್ಲ, ಅದಕ್ಕೂ ಇದಕ್ಕೂ ಏನೋ ಸಂಬಂಧನೇ? ಹೇಳಲ್ಲ ಸೀನಾ. ಮಮ್ಮಿ, ನಿನ್ನ ತಲೆ ಕೆಡಿಸ್ಕೋಬೇಡ, ಸುಮ್ಕಿರು, ಏನೂ ಆಗಲ್ಲ. ಸರ್ಕಾರದವರು ಹೇಳಿನಲ್ಲ ಆಗಲ್ಲೇನ? ಜಾತಿ ಗಣತಿ, ಆದಾಯ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಮಾಡ್ತಿದ್ದಾರೆ ಅಷ್ಟೇನ. ಯಾರನ್ನೂ ಏನು ನೀನು ತಲೆ ಕೆಡಿಸ್ಕೊಂಬೋಕ್ ಹೋಗ್ಬೇಡ, ಸುಮ್ಕಿರು ನೀನು. ಏನು ಅಕ್ಕಿನೂ ಹೋಗಲ್ಲ, ಬೇಳೆಕಾಳುನೂ ಹೋಗಲ್ಲ. ರೇಷನ್ ಕಾರ್ಡ್ ಯಾಕಮ್ಮ ತೆಗಿತಾರೆ? ಹಾಂ, ಬಡವರು ರೇಷನ್ ಕಾರ್ಡ್ ಯಾಕೆ ತೆಗಿತಾರೆ ಅಂತ ನಾನು ಕೇಳೋದು. ಓ, ಏನೋ ಅಲ್ಲ, ಸುಮ್ಕಿರಮ್ಮ. ಲೇ ಲೇ ಸೀನಾ, ಇದ್ಯಾಕಲ್ಲ ಎಲ್ಲ ಹಿಂಗೆ ಊರ್ ಮಧ್ಯದಾಗ ನಿಂತ್ಕೊಂಡು ರೋಡ್ನಾಗೆ ಯಾತ ಹಿಂಗ್ ಮಾತಾಡ್ತಿದ್ರು ಯಾತೋ? ಇಲ್ಲ ಅನ್ ನೋಡ್ರಿ ಗೌಡ್ರೆ, ಇವನು ಬೋರಾಜ್ ಬಂದು ಯಾತ ಎದುರಿಸ್ತಾ ಇದ್ದಾನೆ. ರೇಷನ್ ಕಾರ್ಡ್ ಎಲ್ಲ ತೆಗಿತಾರೆ ನಮ್ಮವೆಲ್ಲನ, ಇನ್ಮೇಲೆ ಅಕ್ಕಿ ಕೊಡಲ್ಲ, ಯಾತು ಕೊಡಲ್ಲ ಅಂತನ ಹೇಳ್ತಾ ಇದ್ದಾನೆ ಬೋರಾಜ. ದಿಗ್ಲಾದಂಗಿರ್ತೈತೆ, ಭಯವಾಕೈತಿ. ಹ್ಞೂ. ಎಲೆ ಹೂಕಣ್ ಪುಟ್ರಂಗಜ್ಜೆ, ಈಟೊತ್ತಿನ ತಕನು ನಾನು ಅವನು ಬೋರಾಜನ ಜೊತೆ ಕೂಕಂಡು ಟಿವಿ ನೋಡಿ ನಮ್ಮ ಮನೆಗೆ. ಆವಾಗ ಇರೋದ್ ಪಕ್ಷದವರೆಲ್ಲ ನಂಗೆ ಗಮ್ತಿದ್ರು, ರೇಷನ್ ಕಾರ್ಡ್ನೆಲ್ಲ ತೆಗಿತಾರೆ, ಅಕ್ಕಿ ಕೊಡೋದು ನಿಲ್ಲಿಸ್ತಾರೆ ಅಂತನ ಆ ಬಿಜೆಪಿಯವರೆಲ್ಲ ಮಾತಾಡ್ತಿದ್ರು. ಅದಕ್ಕೆ ಅವನ್ನೆಲ್ಲ ಕೇಳಿಸ್ಕೊಂಬಂದು ನಿಮ್ಮ ತಗಂಗೆ ಅಂಬ್ತಾ ಇದ್ದಾನೆ. ಹಾಂ, ಈ ಸರ್ಕಾರದವ್ರಿಗೆ ಯಾತನ ಸಮೀಕ್ಷೆ ಮಾಡ್ತಾ ಇದಾರಲ್ಲ ಜೈ, ಮನೆ ಮೇಲೆಲ್ಲ ಸೀಟೆ ಅಂಟಾಕೋಯವ್ರಲ್ಲ, ಆಗ ಅದ್ರ ಬಗ್ಗೆನ ಮಾತಾಡ್ತಿದ್ರು. ಆವಾಗ ಅವ್ರು ಯಾರನ್ನ ಬಿಜೆಪಿಗಳವ್ರು ಮಾತಾಡ್ತಿದ್ರು, ಇರೋದ್ ಪಕ್ಷದವರು, ಇನ್ಮೇಲೆಲ್ಲನ ಈ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟು ರೇಷನ್ ಕೊಡೋದು ಅದಕ್ಕೂ ಇದಕ್ಕೆಲ್ಲ ಖಾತ್ರಿ ಮಾಡ್ತೈತೆ, ಗ್ಯಾರಂಟಿಗಳಿಗೆಲ್ಲನ ದುಡ್ಡು ಕೊಡ್ತಾ ಇದಾರಲ್ಲ, ಅದಕ್ಕೆ ಸರ್ಕಾರದಾಗ ದುಡ್ಡಿಲ್ಲ, ಇವ್ಯಾತ ಜಾತಿ ಸಮೀಕ್ಷೆ ಮಾಡಿಬಿಟ್ಟು ಬಡವ್ರಿಗೆಲ್ಲನ ರೇಷನ್ ಕಾರ್ಡು ಪಾಷನ್ ಕಾರ್ಡೆಲ್ಲ ಕಟ್ ಮಾಡ್ತಾರೆ ಅಂತನ ಬಿಜೆಪಿಯವರು ಮಾತಾಡ್ತಿದ್ರು ಟಿವಿ ಕೂಕೊಂಡು. ಅದನ್ನೆಲ್ಲ ಕೇಳಿಸ್ಕೊಂಬಂದು ನಿಮ್ಮ ತಂಗ ಅಂಬ್ತಾ ಇದ್ದಾನೆ. ಹ್ಞೂ. ಪಾಪ ಸೀನಪ್ಪ, ನೋಡಪ್ಪ, ಗೌಡ್ರು ಹಿಂಗೆ ಅಂಬ್ತಾರೆ, ಏನಾಗ್ಯತಪ್ಪ? ಏ ಗೌಡ್ರೆ, ನಾನು ಪೇಪರ್ನ ಓದಿದೆ, ಸಿದ್ದರಾಮಯ್ಯನವರು ಅವತ್ತಿಂದ ಒಂದಿನ ಮಾತಾಡ್ಯವ್ರು ಏನಂದ್ರೆ, ಇದು ಸಮುದಾಯಗಳನ್ನು ಉದ್ಧಾರ ಮಾಡಲು ಮಾಡ್ತಿರ್ತಕ್ಕಂತಹ ಸಮೀಕ್ಷೆ. ಆದಾಯ ಎಷ್ಟೈತೆ, ತಲಾದಾಯ ಎಷ್ಟೈತೆ, ಮನೆಗಳು, ಜಾತಿ ಸಮುದಾಯಗಳು ಎಷ್ಟಿದಾವೆ, ಹಿಂದುಳಿದ ವರ್ಗಗಳು ಯಾರೆಲ್ಲ ಇದ್ದಾರೆ, ಇವ್ರನ್ನೆಲ್ಲ ನಾವು ಸಮೀಕ್ಷೆ ಮಾಡಿ ಗುರುತಿಸಿ, ಇವ್ರನ್ನೆಲ್ಲ ಸಮೀಕ್ಷೆ ಮಾಡಿ ಗುರುತಿಸಿ ಇವ್ರನ್ನೆಲ್ಲ ಉದ್ಧಾರ ಮಾಡಬೇಕು, ಇವ್ರನ್ನೆಲ್ಲ ಕಲ್ಯಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಮೀಕ್ಷೆ ಮಾಡ್ತಿದ್ವಿ ಅಂತ ಸಿದ್ದರಾಮಯ್ಯನವ್ರು ಹೇಳವ್ರೆ. ನೀವೇನ್ರಿ ಗೌಡ್ರೆ, ಬಿಜೆಪಿ ಹಿಂಗಂದ್ರು ಅಂತಿದ್ದೀರಾ? ಹಾಂ.
ಲೇ ಲೇ ಸೀನಾ, ಏನು ಅಂತ ಮಾತಾಡೋಣ ನಾನು? ಹಾಂ, ಆ BJPಯವ್ರು ಒಂದು ಹೇಳ್ತಾರೆ, ಕಾಂಗ್ರೆಸ್ನವ್ರು ಒಂದು ಹೇಳ್ತಾರೆ, JDSನವ್ರು ಒಂದು ಹೇಳ್ತಾರೆ. ಅವು ಯಾವ ಹೇಳ್ತಾರೆ ಕಣ, ಒಂದು ಅರ್ಥವಾಗಲ್ಲ ನಮಗೆ. ಹ್ಞೂ, ಈಗ BJPಯವ್ರು ಏನಂತಾರೆ ಅಂದರೆ, ನೋಡಪ್ಪ, ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ರು, ಇಲ್ಲಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ಬಿಟ್ರು, ಮನೆ ಬಾಗಿಲಿಗೆ ಅಂಟು ಹಾಕಿಬಿಟ್ರು, ಹೊಲ್ಟ್ಬಿಟ್ರು ಅಂತಾರೆ. ಹ್ಞೂ, ಯಾರು ಇಲ್ದಾಗೆಲ್ಲ ಅಂಟಾಕ್ ಹೋಗ್ತಾರೆ. ಇನ್ನೊಂದು ಸೀನಾ, ಇದು ಯಾತನ 60 ಪ್ರಶ್ನೆ ಮಾಡ್ಯಾರ ಅಂದ್ಕೊಳು. 60 ಪ್ರಶ್ನೆ ಮಾಡಿಬಿಟ್ಟು ಮಂತಕ್ಕೆ ಬರ್ತಾರಂತೆ, ಮೇಷ್ಟ್ರುಗಳ್ನೆಲ್ಲ ಕಳಿಸ್ತಾರಂತೆ, ಹೋಗಿ ಕೇಳ್ಕೊಂಬೋಗ್ರಿ ಅಂತಾನೆ. ನಿನ್ನ ಹೆಸ್ರೇನು, ಜಾತಿ ಏನು, ನಿಂದು ಕೂಲಿ ಯಾವುದು, ನಿಮ್ಮನೆಗೆ ಯೋಸ್ ಜನ ಇದ್ದೀರಾ, ಯೋಸ್ ಜನ ಓದವ್ರೆ, ಯೋಸ್ ಜನ ಓದಿಲ್ಲ, ನಿಮ್ಮನೆಗೆ ಆದಾಯ ಎಷ್ಟು, ಹಾಂ, ಇವೆಲ್ಲ ಕೇಳ್ತಾರಂತ ಕಳ್ಳ. BJPಯವ್ರು ಯಾರು ಮಾತಾಡ್ತೀವೋ ಹೇಳ್ತಿದ್ರು, ಇವನ್ನೆಲ್ಲ ನಾವು ಯಾಕೆ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಸರ್ಕಾರದವರು ನಿಮ್ಮನ್ನು ಉದ್ಧಾರ ಮಾಡೋಕ್ಕೆ ಸಮೀಕ್ಷೆ ಮಾಡ್ತಿದ್ದೀವಿ ಅಂತ ಸರ್ಕಾರದವ್ರು ಹೇಳ್ತಾರೆ. ನಾವೇನಪ್ಪ ಮಾಡೋದು? ಹಾಂ, ನಮ್ಮ ಜಾತಿ ನಮ್ಮ ಧರ್ಮನ ನಾವು ಬಿಟ್ಕೊಡಕ್ಕಾಕೈತೇನಲ್ಲ? ಯಾಕೆಲ್ಲ ಬಿಟ್ಕೊಡ್ಬೇಕು? ಅವ್ರಿಗೆಲ್ಲ ಹೇಳ್ಬೇಕೇನಲ್ಲ? ಅವೆಲ್ಲ ಕೇಳ್ದವೆಲ್ಲ ಹೇಳಕ್ಕಾಕೈತೇನಲ್ಲ ಸೀನಾ? ಗೌಡ್ರೆ, ಸರ್ಕಾರ ಮಾಡ್ತಿರೋದು ಒಳ್ಳೇದು ಕೆಟ್ಟದ್ದು ನನಗಂತೂ ಗೊತ್ತಿಲ್ಲ. ಆದರೆ ಹೈಕೋರ್ಟ್ ಒಂದು ಆದೇಶ ಮಾಡೈತಿ. ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಮೇಷ್ಟ್ರುಗಳು ಬರ್ತಾರಲ್ಲ ಸಮೀಕ್ಷೆಗೆ, ಆ ಸಂದರ್ಭದಲ್ಲಿ ಯಾರನ್ನೂ ಒತ್ತಾಯ ಮಾಡಂಗಿಲ್ಲ, ಫೋರ್ಸ್ ಮಾಡಂಗಿಲ್ಲ. ಏಯ್, ನೀನು ಈ ಮಾಹಿತಿ ಕೊಡಲೇಬೇಕು, ನೀನು ಕೊಡಲಿಲ್ಲ ಅಂದರೆ ಹಂಗೆ ಹಿಂಗೆ ಅಂತ ಯಾರನ್ನೂ ಎದುರಿಸಂಗಿಲ್ಲ. ಕೇಳಿಸ್ಕೊಂತಿದ್ರೆ ಎಲ್ಲರೂ? ನೀನು ಇದನ್ನು ಕೊಡಲೇಬೇಕು ಮಾಹಿತಿ ಅಂತನ ಯಾರು ಎದುರಿಸಂಗಿಲ್ಲ. ಹೈಕೋರ್ಟ್ ಆದೇಶ ಮಾಡೈತಿ ಇದನ್ನ. ಹಾಂ, ಮಾಹಿತಿ ಕೊಡ ಇಷ್ಟ ಇತ್ತು ಅಂದ್ರೆ ನೀನು ಕೊಡಬೇಕು. ನನಗೆ ಕೊಡೋಕೆ ಇಷ್ಟ ಇಲ್ಲಪ್ಪ ಅಂದರೆ ಕೊಡೋದೇನು ಬೇಡ ಅಂತನ ಹೈಕೋರ್ಟು ಆದೇಶ ಮಾಡೈತಿ. ಲೇ ಲೇ ಸೀನಾ, ಯಾವ ಸರ್ಕಾರ ಬಂದರೂ ಮಾಡೋದು ಆಟೆ ಕಣ್ಲ. ಹ್ಞೂ, ನಾವು ಬದುಕು ಮಾಡಬೇಕು, ನಾವು ಇಟ್ಟುಣ್ಬೇಕು ಕಣೋ. ಏನಂದರೆ ಜನಗಳು ಬುದ್ಧಿವಂತರಾಗಬೇಕು. ನಮ್ಮನ್ನೆಲ್ಲ ನೋಡ್ಕೊಳ್ಳೋ ಅಂಥ ರಾಜಕೀಯ ವ್ಯಕ್ತಿ ಚಂದಕ್ಕಿರೋದನ್ನ ಆಯ್ಕೆ ಮಾಡಬೇಕು. ಏನು ದುಡ್ಡು ಕೊಟ್ಟರು ಅಂತ ಹೇಳ್ಬಿಟ್ಟು ಓಟ್ ಹಾಕೋದು, ಎಣ್ಣೆ ಕೊಟ್ಟರು ಅಂತ ಓಟ್ ಹಾಕೋದು, ಸೀರೆ ಕೊಟ್ಟರು ಅಂತ ಓಟ್ ಹಾಕೋದು ಮಾಡಿಬಿಟ್ರೆ ನಮ್ಮ ಕುತ್ತಿಗೆಗೆ ತಂದುಬಿಡ್ತಾರೆ ಕಳ್ಳ. ಅದಕ್ಕೆ ಓಟ್ ಹಾಕೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಓಟ್ ಹಾಕಿದರೆ ಇವೆಲ್ಲ ಬತ್ತಾನೆ ಇರಲಿಲ್ಲ. ಈಗ BJPಯವ್ರು ಹೇಳ್ತಾರಪ್ಪ, ಏನು ಇನ್ನೂ ಸಮೀಕ್ಷೆ ನಡೆದೇ ಇಲ್ಲ, ಸೆಪ್ಟೆಂಬರ್ 22ರಿಂದನೂ ಶುರು ಹಚ್ಕೊಳ್ರಿ ಸಮೀಕ್ಷೆ ಮಾಡೋಕ್ಕೆ ಅಂತ ಹೇಳವ್ರೆ. ಒಂದೊಂದು ಕಡೆಗಿನ್ನೂ ಸಮೀಕ್ಷೆಗಳೇ ಆಗಿಲ್ಲ, ಒಂದೊಂದು ಕಡೆಗೆ ಹೋದಾಗ ಜಗಳಗಳಾಗ್ಯವೆ ಅಂತಾರೆ. ಹಾಂ, ಮೇಷ್ಟ್ರನ್ನೇ ಹಿಡ್ಕೊಂಡು ಒಯ್ದೇವ್ರೆ ಅಂತ ಯೋಸ ಜನ ಹೇಳ್ತಾರೆ. ಹಿಂಗಾದಾಗ ಸಮೀಕ್ಷೆ ನೇರವಾಗಿ ಎಲ್ಲ ಆಕೈತೆ. ಹಾಂ, ನೀನು ಇನ್ನೊಂದು ಈ ರಾಜಕೀಯನೂ ಹೋಯ್ತಂತ ಕಣೋ ಇದ್ರಾಗೆ ಸೀನಾ, ಈ ಸಮೀಕ್ಷೆ ಮಾಡಿದ್ರಾಗೆ ರಾಜಕೀಯನೂ ಹೋಯ್ತಂತೆ.
ಎಲ್ಲ ರಾಜಕೀಯ ದೊಡ್ಡ ದೊಡ್ಡ ಸ್ವಾಮೀಜಿಗಳು, ರಾಜಕೀಯ ವ್ಯಕ್ತಿಗಳೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡೋರಂತೂ. ಮೀಟಿಂಗ್ ಮಾಡಿ ಆಯಾ ಜಾತಿ ರಾಜಕೀಯನ ಬಲ ಮಾಡ್ಕೊಂಬಕ್ಕೆ, ಶಕ್ತಿ ಮಾಡ್ಕೊಂಬಕ್ಕೆ ಈ ಸಮೀಕ್ಷೆ ಮಾಡ್ತಾ ಇದ್ದಾರಂತೆ ಅಂತನ ಯಾತ್ಯಾತೋ ಹಿಂಗೆ ಟಿವಿಯಾಗ ಹೇಳ್ತಾರಪ್ಪ. ನಮಗೆ ಗೊತ್ತಾಗಲ್ಲ ಅಪ್ಪ ನೋಡಿರಿ. ಈ ಟಿವಿಯಾಗರ್ನ ಹೇಳೋದನ್ನ ನಂಬ್ಬೇಕು ಅಷ್ಟೇ. ಹ್ಞೂ, ಒಂದೊಂದ್ಸಲಿನ ಆ ಬಿಜೆಪಿಯವರು ಒಳ್ಳೇದು ಮಾಡ್ಯವ್ರೆ ಅಂತಾರೆ, ಒಂದೊಂದ್ಸಲಿ ಕಾಂಗ್ರೆಸ್ನವ್ರು ಒಳ್ಳೇದು ಮಾಡ್ಯವ್ರೆ ಅಂತಾರೆ, ಒಂದೊಂದ್ಸಲಿ ಜೆಡಿಎಸ್ನವ್ರು ಒಳ್ಳೇದು ಮಾಡ್ಯವ್ರೆ ಅಂತಾರೆ. ನಾವು ಯಾರನ್ನಪ್ಪ ನಂಬೋದು? ಹಾಂ, ಒಟ್ನಾಗೆ ಜನ ಬುದ್ಧಿವಂತರಾಗ್ಬೇಕಳ್ಳೆ ಸೀನ ಅಷ್ಟೇನ. ಗೌಡ್ರೆ ತಡೀರಿ, ನಾವು ಸುಮ್ಮನೆ ಏಕಾಏಕಿ ಮಾತಾಡಬಾರ್ದು. ಸಮೀಕ್ಷೆ ನಡೀಲಿ, ಸಮೀಕ್ಷೆ ನಡೆದ ಮೇಲೆ ಏನು ಎತ್ತ ಅಂತ ಮಾತಾಡೋಣ. ಇವರು ಎದ್ರಕೊಂಬಿಟ್ಟವ್ರು ನಮ್ಮ ಮನೆಯವರೆಲ್ಲ, ರೇಷನ್ ಕಾರ್ಡ್ ತೆಗಿತಾರೆ ಅಂತ. ಯಮೋ, ಯಾವ ರೇಷನ್ ಕಾರ್ಡನ್ನು ತೆಗಿಯಲ್ಲ, ಸುಮ್ಮನಿರ್ ನೀನು, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಡೀರಿ ನಡೀರಿ, ಮಂತಕ್ಕೆ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಎಲ್ಲ ಸರಿ ಕಣ್ಲೆ ಸೀನ, ಏನನ ಜಾಸ್ತಿ ಆಗ್ಬಿಡ್ಲಿ, ಈ ಒಂದಿಟ್ಟು ಎಣ್ಣೆ ರೇಟ್ ಒಂದಿಟ್ಟು ಕಮ್ಮಿ ಮಾಡಿಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಏನಂಶ ಅದೇಂಗೋ ಗಾದೆ ಹೇಳ್ತಾರಲ್ಲ, ಅಜ್ಜಿಗೆ ಅರಿವೆ ಚಿಂತೆ ಆದರೆ ಮೊಮ್ಮಗಳಿಗೆ ಅದೇನೋ ಚಿಂತೆ ಅಂತೆ. ಹಾಂ, ಊರಾಗೆಲ್ಲ ಜನಗಳು ರೇಷನ್ ಕಾರ್ಡ್ ಹೋಗ್ತಾವಲ್ಲಪ್ಪ, ಅಕ್ಕಿ ಹೋಗ್ತಾವಲ್ಲಪ್ಪ ಅಂತ ಟೆನ್ಷನ್ ಆಗಿದ್ರೆ ಎಣ್ಣೆ ಬಗ್ಗೆ ಮಾತಾಡ್ತೀಯ. ಏಯ್ ಬರೋ ಜಾವ್ ವಯಸ್ಸೆ ಕಂಡವ್ರು ಸುಮ್ಮನೆ.